ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತವೇ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, meena rasi ಮೇ ಎರಡು ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಮೀನರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನೋ ವಿಷಯವನ್ನು ತಿಳಿಸ್ಕೊಡ್ತೀನಿ. ಒಂದು ಮೇ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಮಿಕರ ದಿನಾಚರಣೆ, ಎರಡು ಮೇ ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ಶಂಕರಾಚಾರ್ಯರ ಜಯಂತಿ. ಈ ತಿಂಗಳಲ್ಲಿ ಆರು ಮೇ ಎರಡ್ ಸಾವಿರದ ಇಪ್ಪತ್ತೈದು ಬುಧ ರಾತ್ರಿ ನಾಲ್ಕು ಗಂಟೆ ಎಂಟು ನಿಮಿಷಕ್ಕೆ ಮೀನರಾಶಿಯಿಂದ ಮೇಷರಾಶಿಗೆ ರಾಶಿ ಪರಿವರ್ತನೆ. ಹದಿನಾಲ್ಕು ಮೇ ಎರಡ್ ಸಾವಿರದ ಇಪ್ಪತ್ತೈದು ರಾತ್ರಿ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ಸೂರ್ಯ ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. ಹದಿನೆಂಟು ಮೇ ಎರಡ್ ಸಾವಿರದ ಇಪ್ಪತ್ತೈದು ರಾಹುಕೇತುಗಳು, ರಾಹು ಮೀನರಾಶಿಯಿಂದ ಕುಂಭರಾಶಿಗೆ, ಕೇತು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ, ಅಂದ್ರೆ ಉತ್ತರ ನಕ್ಷತ್ರಕ್ಕೆ ಕೇತು ಸಂಚಾರ, ರಾಹು ಪೂರ್ವಭಾದ್ರ ನಕ್ಷತ್ರದಲ್ಲಿ ಸಂಚಾರ. ಹದಿನಾಲ್ಕು ಮೇ ಎರಡ್ ಸಾವಿರದ ಇಪ್ಪತ್ತೈದು ದೇವಗುರು ಬೃಹಸ್ಪತಿ ರಾತ್ರಿ ಹತ್ತು ಮೂವತ್ತಾರಕ್ಕೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ಮೇ ತಿಂಗಳು ಬಹಳ ವಿಶೇಷ. ಯಾಕೆ ಹೇಳಿ? ಅತ್ಯಂತ ದೀರ್ಘಾವಧಿ ಫಲವನ್ನ ಕೊಡುವಂತಹ ರಾಹುಕೇತುಗಳು ರಾಶಿ ಪರಿವರ್ತನೆ, ದೇವಗುರು ಬೃಹಸ್ಪತಿ ರಾಶಿ ಪರಿವರ್ತನೆ. ಹಾಗಾದ್ರೆ ಏನು ಮೀನರಾಶಿಯ ಮೇಲೆ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಷಯವನ್ನ ನಾನೀಗ ತಿಳಿಸ್ಕೊಡ್ತೀನಿ. ಈಗ ನಿಮಗೆ ಜನ್ಮ ಶನಿ, ಅದರಲ್ಲೂ ಶುಕ್ರ ಆರನೇ ಮನೆಯ ಅಧಿಪತಿ, ಅಷ್ಟಮಾಧಿಪತಿಯಾಗಿ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಶುಕ್ರ ಏನು ಫಲಾನುಫಲವನ್ನ ಕೊಡ್ತಾನೆ ಅಂದ್ರೆ ನಿಮ್ಮನ್ನ ಧನವಂತನನ್ನಾಗಿ ಮಾಡ್ತಾನೆ, ಪ್ರಣಯ ಸಂಬಂಧವಾದ ಸುಖ ಸಂತೋಷವನ್ನ ನೀಡ್ತಾನೆ, ಎಲ್ಲಾ ವಿಧವಾದ ಪ್ರಾಪಂಚಿಕ ಸುಖ ಪಡಿಬೇಕು ಅನ್ನುವಂತಹ ಆಸೆಯನ್ನ ಉದ್ಭವ ಮಾಡ್ತಾನೆ. ಅಥವಾ ನಿಮ್ಮ ಪತಿ ಅಥವಾ ಪತ್ನಿಯ ಸಂಗಾತಿಯಿಂದ ಧನಪ್ರಾಪ್ತಿ, ಉತ್ತಮವಾದ ಒಡವೆಗಳು ಹಾಕೊಳ್ಳೋಕ್ಕೂ ಯೋಗ ಇರಬೇಕು, ಒಡವೆ ಹಾಕೊಂತೀರಿ, ಉತ್ತಮ ವಸ್ತ್ರಗಳನ್ನು ಧರಿಸ್ತೀರಿ, ವಾಹನಗಳ ಯೋಗ ಉಂಟಾಗುತ್ತೆ, ಆಹಾರ, ಹೂವು ಇವೆಲ್ಲ ಪ್ರಾಪ್ತಿಯಾಗುತ್ತೆ, ಸ್ನೇಹ ಸುಖ ಪ್ರಾಪ್ತಿಯಾಗುತ್ತೆ. ವಿವಾಹ ಸಮಯ, ಕೆಲವರಿಗೆ ಗುರುಬಲ ಇಲ್ಲ ಅಂದ್ರೂ ಕೂಡ ಶುಕ್ರನ ಬಲದಿಂದ ವಿವಾಹ ಆಗುವ ಯೋಗ ಇರುತ್ತೆ. ಅದರಿಂದ ವಿವಾಹ ಆಗೋಕ್ಕಿಂತ ಮೊದಲು ಇಬ್ಬರ ಜಾತಕಗಳನ್ನ ನೀವು ತೋರಿಸ್ಬೇಕು. ಬರೀ ಸಾಲಾವಳಿ ತೋರಿಸಿ ಸಂಖ್ಯೆ ಜಾಸ್ತಿ ಬಂತು ನಾನು ವಿವಾಹ ಆದೆ ಅಂತ ಹೇಳಿದ್ರೆ ನಾನ್ ಜವಾಬ್ದಾರಿ ಅಲ್ಲ. ವಿವಾಹ ಮರು ವಿವಾಹ, ವಿಚ್ಛೇದನ ಆಗಿ ಮರು ವಿವಾಹ ಆಗೋರು ಇರ್ಬೋದು, ಫಸ್ಟ್ ಟೈಮ್ ವಿವಾಹ ಆಗೋರು ಇರ್ಬೋದು. ಎಡವಬೇಡಿ, ಸೆಕೆಂಡ್ ಹಾಫ್ your ಲೈಫ್ನ ಸ್ಪಾಯಿಲ್ ಮಾಡ್ಕೋಬೇಡಿ, ವರ್ಷಾನ್ಗಟ್ಲೆ ಪೊಲೀಸ್ ಸ್ಟೇಷನ್ ಕೋರ್ಟ್ಗಳಿಗೆ ತಿರುಗಬೇಡಿ ಅನ್ನೋಂಥವ್ರು ಇಬ್ಬರ ಜಾತಕವನ್ನ ಗುರುದಕ್ಷಿಣೆಯನ್ನ ಕೊಟ್ಟು ಶುಭ ಕಾರ್ಯಗಳಾಗಿರೋದ್ರಿಂದ ನೀವು ಕೇಳಬೇಕು, ಏನಾಗುತ್ತೆ ಇಬ್ಬರ ಜಾತಕ, ನಿಮಗೆ ಬರುವಂತಹ ವಧು ನಿಮಗೆ ನಿಮ್ಮ ತಂದೆ ತಾಯಿಗೆ ಹೊಂದ್ಕೊಂತಾರ ಇಲ್ವಾ, ನಿಮಗೆ ಸಿಗುವಂತಹ ವರನಿಗೆ ಆಯುಷ್ಯು ಆರೋಗ್ಯ ಇದೆಯಾ ಇಲ್ವಾ, ಇವೆಲ್ಲ ತಿಳ್ಕೊಂಡು ನೀವು ವಿವಾಹ ಆಗ್ಬೇಕಾಗತ್ತೆ. ಆ ವಿದ್ಯೆಯಲ್ಲಿ ಯಶಸ್ಸು, ಜೀವನ ಪ್ರಗತಿಯಾಗತ್ತೆ, ಮದ್ಯ ವ್ಯಾಪಾರಸ್ಥರಿಗೆ ಹೆಚ್ಚು ಧನಲಾಭ ಆಗತ್ತೆ. ಆಮೇಲೆ ಪೆಟ್ರೋಲ್, ಡೀಸೆಲ್, ಆಯಿಲ್ ವ್ಯಾಪಾರಗಳಿಗೆ ಹೆಚ್ಚು ಧನಲಾಭ, ಉತ್ತಮ ಸ್ತ್ರೀ ಜೊತೆ ಸ್ನೇಹವನ್ನು ಕೂಡ ಬೆಳೆಸ್ತೀರಿ. ಸಕಲ ಸುಖ ಭೋಗಗಳನ್ನ ಅನುಭವಿಸುವಂತಹ ತಿಂಗಳು ಮೇ ಎರಡ್ ಸಾವಿರದ ಇಪ್ಪತ್ತೈದು. ಹಂಗಾರೆ ಗುರುಬಲ, ಗುರು ರಾಶಿ ಪರಿವರ್ತನೆ ಆಗ್ತಾನಲ್ಲ, ಮೀನ ರಾಶಿಯವರಿಗೆ ಗುರುಬಲ ಇನ್ನೂ ಬಂದಿಲ್ಲ. ಗುರು ಚತುರ್ಥ ಭಾವದಲ್ಲಿ ಸಂಚಾರ ಆಗ್ತಾನೆ. ಗುರು ಸಂಚಾರ ಫಲವನ್ನ ಸಪರೇಟ್ ವಿಡಿಯೋ ನಾನು ಹಾಕ್ತೀನಿ. ರಾಹು ಕೇತುಗಳದು ಕೂಡ ಸಪರೇಟ್ ವಿಡಿಯೋ ನಾನು ಹಾಕ್ತೀನಿ. ಅದಕ್ಕೆ ಸ್ವಲ್ಪ ನೀವು ವೆಯ್ಟ್ ಮಾಡಬೇಕು, ಅಥವಾ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿರ್ಬೇಕು, ನೋಟಿಫಿಕೇಶನ್ ಬೆಲ್ ಆಲ್ ಒತ್ತಿರ್ಬೇಕು. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಇಲ್ಲ ಅಂದ್ರೆ ನಿಮಗೆ ತಲುಪಲ್ಲ. ವಿಡಿಯೋನೆಲ್ಲರೂ ಕೂಡ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ. ಫೇಸ್ಬುಕ್ ಅಲ್ಲಿ ಇರ್ತೀರಾ, ವಾಟ್ಸಪ್ ಗ್ರೂಪ್ ಅಲ್ಲಿ ಇರ್ತೀರಾ, ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಇರ್ತೀರಾ. ಹಾಗಾದ್ರೆ ಬುಧ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಈ ತಿಂಗಳು ಸಂಚಾರ ಆಗುವಂತ ಗ್ರಹಗಳು ಸಾಡೆ ಸಾತಿ ನಡೀತಾ ಇದ್ರು ಕೂಡ ನಿಮ್ಗೆ ಒಳ್ಳೆ ಫಲ, ಎರಡೂವರೆ ವರ್ಷ ಕಷ್ಟನೇ ಇರಲ್ಲ. ಆದ್ರಿಂದ ಕೆಲವು ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ವಿದ್ಯಾಭ್ಯಾಸದಲ್ಲಿ ವಿದ್ಯಾರ್ಥಿಗಳು ಯಶಸ್ವಿ ಆಗ್ತೀರಿ. ಜ್ಞಾನ ಮತ್ತು ಆಧ್ಯಾತ್ಮಿಕ ವಿಷಯಗಳಲ್ಲಿ ಸರಿಯಾಗಿ ಯೋಚನೆ ಮಾಡ್ತೀರಿ. ನಿಜವಾದ ಸ್ನೇಹವನ್ನ ಪಡಿತೀರಿ. ತಾವು ಕೈಗೊಂಡ ಎಲ್ಲಾ ಕಾರ್ಯಗಳಲ್ಲೂ ಜಯ, ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಕೂಡ ನೀವೆಲ್ಲರೂ ಕೂಡ ಮೀನರಾಶಿ ಜಾತಕರು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಾಧ್ಯತೆಗಳಿದೆ. ಇನ್ನು ಕೆಲವರಿಗೆ ಶತ್ರುಗಳಿಂದ ತೊಂದರೆಗಳು ಕೂಡ ಆಗಬಹುದು ಮೀನರಾಶಿ ಜಾತಕರಿಗೆ. ಹಾಗಾದರೆ ಕೇತು ಆರನೇ ಮನೆಯಲ್ಲಿ ಸಂಚಾರ ಆಗ್ತಾನೆ. ಕೇತು ಆರನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದು ನಿಮ್ಮ ಜನ್ಮ ರಾಶಿಗೆ, ಮೀನರಾಶಿಗೆ ಆರನೇ ಮನೆಯಲ್ಲಿ ಕೇತು ಸಂಚ ಕೇತು ಸಂಚಾರ ಆಗ್ಬೇಕಾದ್ರೆ ನಿಮಗೆ ಶೀಘ್ರ ಕೋಪ, ಸ್ವಲ್ಪ ರಕ್ತ ನಷ್ಟ ಆಗುವ ಸಾಧ್ಯತೆ, ಸ್ವಲ್ಪ ಅಪಾಯ, ಗಾಯಗಳು ಕೂಡ ಆಗ್ಬೋದು. ಸಾಲಗಳು ತೀರುತ್ತೆ. ಸಾಲಗಳದ್ದು ಚಿಂತೆ ಇದ್ರೆ ನಿಧಾನ ನಿಧಾನವಾಗಿ ಸಾಲಗಳನ್ನು ಕೂಡ ನೀವು ತೀರಿಸ್ತೀರಿ. ಹಾಗಾದ್ರೆ ರಾಹು ನಿಮ್ಮ ಜನ್ಮ ರಾಶಿಗೆ ಹನ್ನೆರಡನೇ ಮನೆ ವಿದೇಶ ಪ್ರಯಾಣಗಳನ್ನ ನಿಮ್ಗೆ ಸೂಚಿಸ್ತಾನೆ. ಅದ್ ಗುರುಜಿ ಇಷ್ಟೋ ದಿವಸದಿಂದ ನಾನು ವಿದೇಶ ಪ್ರಯತ್ನ ಮಾಡ್ತಾ ಇದ್ದೀನಿ, ಆಗ್ತಾ ಇಲ್ಲ ಅನ್ನೋರ್ಗೆ ವಿದೇಶ ಪ್ರಯಾಣ ಯೋಗನೂ ಕೂಡ ಪ್ರಾಪ್ತಿಯಾಗುತ್ತೆ.
ಗುರುಬಲ ಇಲ್ಲ, ಸಾಡೆ ಸಾತಿ ಅಂತೂ ನಡೀತಾನೆ ಇದೆ. ಹಾಗಾದ್ರೆ ಏನು ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ? ನಿಮಗೆಲ್ಲ ಶುಭ ಫಲಗಳು ಪ್ರಾಪ್ತಿಯಾಗ್ಲಿ ಅನ್ನೋದೇ ನನ್ನ ಉದ್ದೇಶ. ಆದ್ರೆ ಕೆಲವು ಗ್ರಹಗಳು ಅಶುಭ ಫಲಗಳನ್ನ ಕೊಡೋದ್ರಿಂದ ನಾನು ನಿಮ್ಗೆ ಹೇಳಲೇಬೇಕಾಗತ್ತೆ. ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವು ಕೂಡ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ನಿಮಗೆ ಸುಖ, ಶಾಂತಿ, ಉತ್ತಮ ಆರೋಗ್ಯ ಪ್ರಾಪ್ತಿಯಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.